ಎಲ್ಲರಿಗೂ ನಮಸ್ಕಾರ. ನಾನು ಸಂಧ್ಯಾ ವಂದನ. ಇಂದಿನ ವಿಡಿಯೋದ ಟಾಪಿಕ್ಕಾಗಿ ನಾನು ಪುರಾಣ ಗ್ರಂಥಗಳು ಹಾಗೂ ಧರ್ಮಗ್ರಂಥಗಳು, ಇದನ್ನು ಓದುವುದರಿಂದ, ಇದನ್ನು ಕೇಳುವುದರಿಂದ ಆಗುವಂತಹ ಲಾಭ, ಇದರ ಬಗ್ಗೆ ಒಂದೆರಡು ಮಾತನ್ನು ಡಿಸ್ಕಸ್ ಮಾಡೋಣ. My dear friends, ಕೆಲವೊಮ್ಮೆ ಪುರಾಣಗಳು, ಧರ್ಮಗ್ರಂಥಗಳು ಅರ್ಥ ಆಗದಿದ್ದರೂ ಅದನ್ನು ಕೇಳುವುದರಿಂದ, ಅದನ್ನು ಓದುವುದರಿಂದ ಲಾಭವಿದೆ. ಹೇಗದು? ಇಲ್ಲಿ ನಾನು ಒಂದು ಕಥೆಯನ್ನು ತಮ್ಮೊಂದಿಗೆ ಶೇರ್ ಮಾಡಲಿಕ್ಕೆ ಇಷ್ಟಪಡ್ತೇನೆ. ಒಂದು ಊರಿನಲ್ಲಿ ಒಂದು ಆಶ್ರಮ. ಆ ಆಶ್ರಮದಲ್ಲಿ ಗುರುಗಳು ಹಾಗೂ ಅನೇಕ ಶಿಷ್ಯರು ಇದ್ದು ಪಾಠ ಪ್ರವಚನ ಇಂದಿನ ಹಾಗೆ ನಡೆಯುತ್ತಿತ್ತು. ಆಗ ಅಲ್ಲಿಗೆ ಬಂದ ರಾಮ ಗುರುಗಳನ್ನು ಭೇಟಿ ಮಾಡಿ ತನಗೂ ಆಶ್ರಮ ಸೇರಿ ಕಲಿಯುವ ಇಚ್ಛೆ ಎಂದು ಅವರಲ್ಲಿ ನಿವೇದನೆ ಮಾಡಿಕೊಳ್ತಾನೆ. ಆಗ ಗುರುಗಳು, ಆಯಿತು ಸೇರಿಕೋ, ನಾನು ಹೇಳಿದ ಕೆಲಸವನ್ನೆಲ್ಲ ನೀನು ತಪ್ಪದೆ ಮಾಡಬೇಕು ಎಂದು ಹೇಳಿದರು. ಇದಕ್ಕೆ ರಾಮ ತಲೆ ತೂಗಿಸಿದ. ಸ್ವಲ್ಪ ಹೊತ್ತು ಅಲ್ಲೇ ಇದ್ದ ರಾಮನನ್ನು ಗುರುಗಳು ಪಕ್ಕಕ್ಕೆ ಕರೆದು ಅಲ್ಲೇ ಸ್ವಲ್ಪ ದೂರದಲ್ಲಿ ಹರಿಯುತ್ತಿದ್ದ ನದಿಯಿಂದ ನೀರು ತುಂಬಿಸಿ ತರಲು ಹೇಳಿದರು. ಹಾಗೂ ನೀರು ತುಂಬಲು ಒಂದು ದೊಡ್ಡ ಪಾತ್ರೆಯನ್ನು ಕೊಟ್ಟರು, ಹಳೆ ಪಾತ್ರೆಯನ್ನು ಕೊಟ್ಟರು. ಆ ಪಾತ್ರೆ ಹಿಂದೆ ಯಾವತ್ತೂ ಮಸಿ ತುಂಬಿ ಇಡುತ್ತಿದ್ದ ಪಾತ್ರೆ ಆಗಿದ್ದರಿಂದ ಒಳಗೆಲ್ಲ ಕಪ್ಪಾಗಿತ್ತು. ಹಾಗೆ ಅನೇಕ ತೂತುಗಳು ಕೂಡ ಇದ್ದವು. ಇದನ್ನು ಗಮನಿಸದ ರಾಮ ಗುರುಗಳ ಆಜ್ಞೆ ಮೀರಬಾರದೆಂದು ಪಾತ್ರೆ ಹಿಡಿದು ಬಿರುಸಾಗಿ ನಡೆದ. ಆ ನದಿಯಿಂದ ನೀರನ್ನು ತುಂಬಿಸಿ ತರುವಾಗ ತುಂಬಿಸಿದ ನೀರು ತೂತದಿಂದ ಹೊರಗೆ ಚೆಲ್ಲುವುದು ಗಮನಿಸಿದ. ಆಶ್ರಮ ತಲುಪುವ ವೇಳೆ ಅವನು ತುಂಬಿಸಿದ ನೀರು ಅರ್ಧಕ್ಕಿಂತ ಕೆಳಗೆ ಬಂದಿತ್ತು. ಹಾಗೆ ನೀರನ್ನು ಇನ್ನೊಂದು ಪಾತ್ರೆಗೆ ತುಂಬಿಸಲು ಗುರುಗಳು ಅವನಲ್ಲಿ ಹೇಳಿದರು. ಅನಂತರ ಆ ಖಾಲಿ ಪಾತ್ರೆಯನ್ನು ಮತ್ತೆ ತುಂಬಿಸಿ ತರಲು ರಾಮನನ್ನು ಕೇಳಿಕೊಂಡರು. ಆಗ ರಾಮ ಮತ್ತೆ ವಾಪಸ್ ಹೋಗಿ ನೀರನ್ನು ತುಂಬಿಸಿದ. ಹಾಗೆ ವಾಪಸ್ ಬರುವಾಗ ಅವನು ತುಂಬಿಸಿದ ನೀರೆಲ್ಲ ದಾರಿಯುದ್ದಕ್ಕೂ ಆ ತೂತಿನ ಮೂಲಕ ಹೊರಗೆ ಚೆಲ್ಲಿತ್ತು. ಹೀಗೆ ಗುರುಗಳು ಮತ್ತೆ ಮತ್ತೆ ಅವನಲ್ಲಿ ನೀರು ತರಲು ಹೇಳಿದಾಗ, ನಾಲ್ಕೈದು ಬಾರಿ ಹೀಗೆ ನಡೆದಾಗ ಗುರುಗಳಿಗೆ ವಿರುದ್ಧ ಮಾತನಾಡದೆ ಅವರು ಹೇಳಿದ ಮಾತನ್ನು ಅವನು ಪಾಲನೆ ಮಾಡುತ್ತಾ ಬಂದ. ಆದರೆ ಅವನ ಶ್ರಮ ಅರ್ಧ ಪಾತ್ರೆಯ ತೂತದಿಂದ ಹೊರಗೆ ಹೋಗುವುದು ಕಂಡು ಮತ್ತೆ ಅವನ ಸಿಟ್ಟು ಈಗ ಮೂಗಿನ ತುದಿಗೆ ನಿಧಾನಕ್ಕೆ ಏರಿತು. ಗುರುಗಳಲ್ಲಿ ಕೇಳಿದ, ಈ ಪಾತ್ರೆಯಲ್ಲಿ ತೂತುಗಳಿದ್ದು ತಾವು ಇದನ್ನು ನನಗೆ ಕೊಟ್ಟು ನೀರು ತರಲು ಹೇಳಿದಿರಿ, ನನ್ನ ಶ್ರಮ ವ್ಯರ್ಥ ಎಂದು ಅನ್ನಿಸ್ತಾ ಇಲ್ವೇ ಅಂದ. ಆಗ ಗುರುಗಳು ಮಂದಸ್ಮಿತರಾಗಿ ನಕ್ಕು, ರಾಮ, ಜ್ಞಾನ ಅರ್ಜನೆಗೆ ತಾಳ್ಮೆ ಅತಿ ಮುಖ್ಯ. ನೀನು ಈಗಾಗಲೇ ತುಂಬ ತಾಳ್ಮೆಯಿಂದ ಇದ್ದಿ. ಹಾಗೆಯೇ ಅಲ್ಲಿ ನೋಡು, ಆ ಪಾತ್ರೆಯನ್ನು ನೋಡು. ನಾನು ಮೊದಲ ಬಾರಿಗೆ ನಿನಗೆ ಪಾತ್ರೆ ಕೊಟ್ಟಾಗ ಅದು ಕಪ್ಪು ಕರಕಲಾಗಿತ್ತು. ಆದರೆ ಈಗ ನೋಡು, ನಿರಂತರ ಪ್ರಯತ್ನದಿಂದ ಅದು ಸ್ವಚ್ಛವಾಗಿದೆ. ಹಾಗೆಯೇ ವಿದ್ಯೆಯನ್ನು ಅರ್ಜಿಸುವ ಪ್ರಯತ್ನ ಯಾವತ್ತೂ ವ್ಯರ್ಥ ಅನಿಸುವುದಿಲ್ಲ, ವೇಸ್ಟ್ ಆಗೋದಿಲ್ಲ. ಅದರ ಪ್ರಯೋಜನ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಮ ಮನಸ್ಸಿನ ಮೇಲೂ ಜೀವನದ ಮೇಲೂ ಪ್ರಭಾವ ಬೀರುತ್ತದೆ. ಕೆಲವೊಮ್ಮೆ ಆ ಪ್ರಭಾವ ಏನು ಎಂಬುದು ನಮಗೆ ಗೊತ್ತಾಗುತ್ತೆ. ಆದರೆ ಕೆಲವೊಮ್ಮೆ ಅದನ್ನು ಮುಂದೆ ಯಾವತ್ತೂ ಯಾವುದೋ ವ್ಯಕ್ತಿ ಅಥವಾ ಯಾವುದೋ ಸಂದರ್ಭ ನಮಗೆ ತೋರಿಸುತ್ತದೆ. ಹಾಗೆ ನೀನು ನನ್ನ ಪರೀಕ್ಷೆಯಲ್ಲಿ ಪಾಸಾಗಿದ್ದಿ, ನಾನು ನಿನ್ನನ್ನು ಶಿಷ್ಯನಾಗಿ ಸ್ವೀಕರಿಸುತ್ತೇನೆ, ವಿದ್ಯಾದಾನ ಮಾಡುತ್ತೇನೆ ಎಂದು ಗುರುಗಳು ಹೇಳಿದರು. My dear friends, ಸುಮಾರು ವರ್ಷಗಳ ಹಿಂದೆ ನನ್ನ ಪರಿಚಯದ ಮಹಿಳೆಗೆ ನಾನು ಧರ್ಮಗ್ರಂಥ ಓದಲು ಹೇಳಿದಾಗ ಆಕೆ ಓದಲು ಆರಂಭಿಸಿ ಪ್ರತಿನಿತ್ಯ ತಪ್ಪದೆ ಪಾಲನೆ ಮಾಡಿ ಪ್ರತಿನಿತ್ಯ ಆ ಗ್ರಂಥವನ್ನು ಓದ್ತಾ ಇದ್ದರು. ಸುಮಾರು 2 ವರ್ಷಗಳ ನಂತರ ಆಕೆಯ ಮನಸ್ಥಿತಿ, ಆಕೆಯ ಆತ್ಮವಿಶ್ವಾಸದಲ್ಲಿ ಆದ ಬದಲಾವಣೆ ಮೆಚ್ಚಬೇಕಾದದ್ದು. ಹಾಗೆ ಧರ್ಮಗ್ರಂಥಗಳು, ಪುರಾಣಗಳು ಕೆಲವೊಮ್ಮೆ ಕಬ್ಬಿಣದ ಕಡಲೆ ಅನಿಸಿದರೂ ಪ್ರಯತ್ನ ಮುಂದುವರಿಸುತ್ತಾ ಹೋದಾಗ ಮುಂದೆ ನಮ್ಮ ಜೀವನದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಕಾರಾತ್ಮಕ ಪ್ರಭಾವ ಖಂಡಿತ ಬೀರುತ್ತೆ. ಹಾಗಾಗಿ ಜ್ಞಾನವರ್ಧನೆ ವಿಚಾರ ಬಂದಾಗ ಸದಾ ಪ್ರಯತ್ನ ನಿರಂತರವಾಗಿರಲಿ. ಅದು ನಮ್ಮ ಉಜ್ವಲ ಭವಿಷ್ಯಕ್ಕಾಗಿ, ಹಾಗೆ ಸನಾತನ ಧರ್ಮದ ಎಲ್ಲ ವಿಚಾರಗಳು ನಮ್ಮ ಪ್ರಗತಿಗಾಗಿ. My dear friends, ಇಂದಿಗೆ ಇಷ್ಟೇ ವಿಚಾರ. ಇನ್ನು ಮತ್ತೆ ಹೊಸ ವಿಚಾರದೊಂದಿಗೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day. Jai Shivashakti, Jai Mahakali, Jai Shrikrishna. ಶ್ರೀಕೃಷ್ಣಾರ್ಪಣಮಸ್ತು. Thank you.